ಹಾಯ್, ನಮಸ್ಕಾರ. ನಾನು ನಿಮ್ಮ Kiran P Koushik. ನೀವು ಕೇಳ್ತಾ ಇದ್ದೀರಾ ನನ್ನ ಧ್ವನಿಯಲ್ಲಿ ಬದುಕೆ you are my best friend. ಈ ಬದುಕಲ್ಲಿ ಅನೇಕ ಜನರ ಸ್ನೇಹ ಸಂಗಡವನ್ನು ನಾವು ಮಾಡ್ಕೊಳ್ತೀವಿ. ಕೆಲವೊಂದಷ್ಟು ಜನ ನಮ್ಮ ಬದುಕಲ್ಲಿ ಅಪಾರ ಪ್ರೀತಿ ಕೊಡೋ ಗೆಳೆಯರಾಗ್ತಾರೆ. ನಾವು ಬೇಡ ಅಂದರೂ ನಮ್ಮ ಬದುಕಲ್ಲಿ ಸದಾ ಇದ್ದೇ ಇರ್ತಾರೆ. ಎಲ್ಲರ ಬದುಕಲ್ಲೂ ಬೆಸ್ಟ್ ಮೆಮೊರೀಸ್ ಯಾವುದು ನಿಮಗೆ ಅಂತ ಕೇಳಿದ್ರೆ ಆಲ್ಮೋಸ್ಟ್ ಜನ ಹೇಳೋದು ಅವರ ಹತ್ತನೇ ತರಗತಿಯ ಸವಿ ನೆನಪಿನ ಬಗ್ಗೆ. ಅದೇ ಹತ್ತನೇ ಕ್ಲಾಸು ನಾನು ಕಳೆದ ನನ್ನ ಜೀವನದ ಅಮೋಘ ಕ್ಷಣಗಳು. ನನ್ನ ಹತ್ತನೇ ಕ್ಲಾಸಲ್ಲಿ ಇದ್ದಂತಹ ಸ್ನೇಹಿತರು ಇನ್ನೂ ನನ್ನೊಟ್ಟಿಗೆ ಒಳ್ಳೆ ಬಾಂಡಲ್ಲಿ ಇದ್ದಾರೆ. ಒಬ್ರಿಗಿಂತ ಒಬ್ಬರು ಎಕ್ಸ್ಟ್ರಾಡ್ನರಿ. ನಮ್ಮದೊಂದು ಗ್ಯಾಂಗು ಅಂದ್ಕೊಳ್ಳಿ. ಮಾಸ್ ಲೀಡರ್ ಸನತ್, ಪ್ರತಿ ಮಾತಿಗೆ ತಿರುಗೇಟು ಕೊಡ್ತಿದ್ದಂತಹ Guruprasad, silent and decent Nimish, ಎಲ್ಲರ ಅಚ್ಚುಮೆಚ್ಚಿನ ಮುಸ್ತಫಾ, ಸೆಲ್ಫಿ ಪ್ರಿಯ ಹರ್ಷ, ಮಾತಿನ ಚಕಮಕಿಯಲ್ಲಿ ಜಗಳ ಆದರೆ ಬಿಡ್ಸಕ್ ಬರೋ ವಿಶ್ವಾಸ್, ಮಾತಿನ ಮಧ್ಯದಲ್ಲಿ ಸ್ಯಾವೇಜ್ ರಿಪ್ಲೈಸ್ ಕೊಡ್ತಿದ್ದಂತಹ ನಿತಿನ್, ಸಣ್ಣ ಸಣ್ಣ ವಿಷಯಕ್ಕೂ ಉರ್ಕೊಳ್ಳೋ ಆಕಾಶ್, ಇದ್ದಕ್ಕಿದ್ದಂತೆ ಮಾತು ಬದಲಾಯಿಸ್ತಿದ್ದಂತಹ ಚಂದನ್, ಒಬಿಡಿಯಂಟ್ ತರುಣ್ ಹಾಗೂ ಬೇರೆ ಸೆಕ್ಷನ್ ಅವರು ಆಗಿದ್ರು ಕೂಡ ನಮ್ಮವರೇ ಆಗಿದ್ದಂತಹ ಒಳ್ಳೆ ಹುಡುಗರು ಧನಂಜಯ್, ಉಮಾಶಂಕರ್ ಹಾಗೂ ರಾಜೇಶ್, ಜೊತೆಗೆ ನಾನು. ಇದು ನಮ್ಮ ಸೈನ್ಯ. ಇಂಜಿನಿಯರಿಂಗ್ ಮಾಡಬೇಕು ಅಂದುಕೊಂಡಿದ್ದಂತಹ ಸನತ್ ಈಗ ಮೆಡಿಕಲ್ ಮಾಡ್ತಾ ಇದ್ದಾನೆ. ಏನು ಕ್ಲಾರಿಟಿ ಇಲ್ಲದೆ ಈಗ ಖುಷಿಯಿಂದ Dhananjay agricultural B S C ಮಾಡ್ತಾ ಇದ್ದಾನೆ. ಸಿ ಎ ಮಾಡಬೇಕು ಅಂದ್ಕೊಂಡಿದ್ದಂತಹ ನಿಮಿಷ್ ಈಗ ಲಾ ಮಾಡ್ತಾ ಇದ್ದಾನೆ. ಮುಂದಕ್ಕೇನಾದರೂ ಮಾಡಿದ್ರೆ ಆಯಿತು ಅಂತ ನಾನು, ಹರ್ಷ, ಚಂದನ್, ತರುಣ್, ಆಕಾಶ್ ಬಿ ಕಾಮ್ ಮಾಡ್ತಾ ಇದ್ದೀವಿ. ಕಂಪ್ಯೂಟರಲ್ಲಿ ಆಟ ಆಡೋಕ್ಕೋಸ್ಕರ Umashankar, Rajesh B C A ಮಾಡ್ತಾ ಇದ್ದಾರೆ. ಇನ್ನು ಮಿಕ್ತವ್ರ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆನೇ ಇಲ್ಲ. As usual Vishwas, Nitin G P engineering ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನಮ್ಮ ಸ್ನೇಹಿತರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಮುಂದೆ ಬರ್ತಿರೋದನ್ನು ನೋಡಿದ್ರೆ ಖುಷಿ ಇಮ್ಮಡಿ ಆಗತ್ತೆ. ನಮ್ಮ ಮಧ್ಯೆ ಅದೆಷ್ಟೋ ಬಾರಿ ಮನಸ್ತಾಪ ಬಂದರೂ ಕೂಡ ಅದನ್ನೆಲ್ಲ ಬದಿಗಿಟ್ಟು ಇಂದು ಕೂಡ ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ. ಈಗ ಎಲ್ಲಾದರೂ ಸಿಕ್ಕಿದ್ರೆ ಅಥವಾ ಫೋನಲ್ಲಿ ಮಾತಾಡಿದ್ರೆ ನಾವು ನೆನೆಸ್ಕೊಳ್ಳೋದು ಅದೇ ಹತ್ತನೇ ತರಗತಿಯ ದಿನಗಳನ್ನು. ರೆಗ್ಯುಲರ್ ಇಂಟರ್ವಲ್ಸಲ್ಲಿ ಸಿಗೋಕ್ಕಾಗ್ತಾ ಇಲ್ಲ. ಅವರವರು ಅವರವರ ಕೆರಿಯರ್ ಸ್ಟಾರ್ಟ್ ಮಾಡೋ ಸ್ಟೇಜಲ್ಲಿ ಇದ್ದಾರೆ. ಆದರೂ ಅವಾಗವಾಗ ಸಿಗ್ತೀವಿ, ಸಾಕಷ್ಟು ಹರಟೆ ಹೊಡಿತೀವಿ, ಹಳೆ ನೆನಪನ್ನು ಮತ್ತೆ ಮೆಲುಕು ಹಾಕ್ತೀವಿ. ನಮ್ಮ ಸ್ನೇಹ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ನಾವು ಎಂಟನೇ ಕ್ಲಾಸಲ್ಲಿ ಕ್ರಿಯೇಟ್ ಮಾಡಿರೋ ವಾಟ್ಸಪ್ ಗುಂಪು ಇನ್ನೂ ಡಿಸಾಲ್ವ್ ಆಗದೇ ಇರೋದೇ ಅದಕ್ಕೆ ಸಾಕ್ಷಿ.
ನಾವು ಎಂಜಾಯ್ ಮಾಡಿದಷ್ಟು ಬೇರೆ ಯಾರೂ ಎಂಜಾಯ್ ಮಾಡಿಲ್ವೇನೋ ಅನ್ಸುತ್ತೆ. ಸ್ಕೂಲ್ ಐದು ಗಂಟೆಗೆ ಬಿಟ್ಟರೆ ಬಸ್ ಸ್ಟ್ಯಾಂಡ್ಗೆ ಬರೋ ಅಷ್ಟರಲ್ಲಿ ಆರು ಗಂಟೆ ಆಗಿರೋದು. ಒಂದು ಕಿಲೋಮೀಟರ್ ಇರೋ ಸಿಟಿ ಬಸ್ ಸ್ಟ್ಯಾಂಡ್ಗೆ ಬರೋಕ್ಕೆ ಒನ್ ಅವರ್ ಆಗ್ತಾಯಿತ್ತು. ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ ನಾವೆಷ್ಟು ಮಜಾ ಮಾಡ್ತಾ ಇದ್ವಿ ಅಂತ. ಪಾಪ ಸನತ್, ಅವನ್ನ ಬೇಗ ಬಸ್ ಹತ್ತಿಸಿ ನಾವು ಬೇರೆಯವರೆಲ್ಲ ಗೋಬಿ ತಿನ್ನಕ್ಕೆ ಹೋಗ್ತಿದ್ವಿ. ಅದನ್ನು ನೋಡಿದಂತಹ ಹೆಚ್ ಎಮ್ ಒನ್ ಅವರ್ ಅವ್ರ ಆಫೀಸ್ ಮುಂದೆ ನಿಲ್ಲಿಸಿದ್ರು. ಯಾವ್ದ್ಯಾವ್ದೋ ವಿಷಯಕ್ಕೆ ಪನಿಷ್ಮೆಂಟ್ ತಗೊಳ್ಳೋದನ್ನ ನೋಡಿರ್ತೀರ, ನಾವು ಗೋಬಿ ತಿಂದು ಸಿಕ್ಕಾಕೊಂಡಿದ್ವಿ. ಇನ್ನೂ ಮರೆಯಕ್ಕೆ ಆಗದೆ ಇರುವಂತಹ ವಿಷಯ ಅಂದರೆ ಎಸ್ ಎಲ್ ಸಿ ಎಕ್ಸಾಮ್ ಮುಗಿಸಿ ಜಿ ಪಿ ಅವರ ಊರಿಗೆ ಹೋಗಿದ್ದು. ಸಿಡಿಲು ಗುಡುಗು ಆ ಮಳೆಯ ಮಧ್ಯದಲ್ಲಿ ಎಲ್ಲರೂ ಆ ತೋಟದಲ್ಲಿ ದಿಕ್ಕಾಪಾಲಾಗಿದ್ವಿ. ಎಕ್ಸಾಮ್ ಮುಗಿದ ಕೊನೆ ದಿನ ಹೋಳಿ ಆಡಿದ್ದು, ಸ್ಕೂಲ್ ಪಕ್ಕ ಇದ್ದ ಡಾಲ್ಫಿನ್ಸಲ್ಲಿ ಸ್ವೀಟ್ ಬಿಯರ್ ತಗೊಂಡು ಕುಡ್ದಾದ್ಮೇಲೆ ಬಾಟಲ್ ಹೊಡೆದು ಹಾಕ್ತಾ ಇದ್ದಿದ್ದು, ಎಲ್ಲರ ಬರ್ತಡೇಗೂ ಎವರ್ ಗ್ರೀನ್ ವಿ ಬಿ ಬೇಕ್ರಿಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದಿದ್ದು, ಅದನ್ನು ನೋಡಿದಂತಹ ಸ್ಯಾನ್ಸ್ಕ್ರಿಟ್ ಸರ್ ನಮ್ಮನ್ನೆಲ್ಲ ರೇಗಿಸ್ತಾ ಇದ್ದಿದ್ದು, ಇದನ್ನೆಲ್ಲ ನೆನೆಸ್ಕೊಂಡ್ರೆ ಮತ್ತೆ ಪುನಃ ಆ ದಿನಗಳಿಗೆ ಹೋಗಬೇಕು ಅನ್ಸುತ್ತೆ. ನಮಗೆ ಸಿಕ್ಕಂಥ ಟೀಚರ್ಸ್ ಕೂಡ ಒಬ್ರಿಗಿಂತ ಒಬ್ರು ವಿಭಿನ್ನ ಹಾಗೂ ವಿಶೇಷ. ಬಹುಶಃ ಮುಂದಿನ ಜನ್ರೇಷನ್ಗಂತೂ ನಮಗೆ ಸಿಕ್ಕಿದ ಹಾಗೆ ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಖಂಡಿತ ಸಿಗಲ್ಲ ಅನ್ಸುತ್ತೆ. ನನ್ನ ಹತ್ತನೇ ಕ್ಲಾಸು ನನ್ನ ಜೀವನದ ಗೋಲ್ಡನ್ ಡೇಸ್. ಇಂತಹ ದಿನಗಳನ್ನು ಕಳೆದ ನಾವೇ ಧನ್ಯರು. ಈ ಕಾರಣಕ್ಕೋಸ್ಕರ ಆದರೂ ನಮ್ಮ ಬದುಕಿಗೆ ನಾವು thanks ಹೇಳಬೇಕು. ಇಂತಹ ಸುಂದರ ದಿನಗಳನ್ನು ನೀವು ಕೂಡ ಕಳೆದಿರ್ತೀರ. ಆ ನೆನಪುಗಳನ್ನು ನನ್ನೊಟ್ಟಿಗೆ ಹಂಚ್ಕೊಳ್ಳಿ. ವಾರಕ್ಕೊಮ್ಮೆ ಹೀಗೆ ಬಂದು ಹರಟೆ ಹೊಡಿತಿರ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಾರ ಮತ್ತೊಂದು ವಿಷಯ ಇಟ್ಕೊಂಡು ನಿಮ್ಮನ್ನು ನನ್ನ ಧ್ವನಿಯ ಮುಖಾಂತರ ಮತ್ತೆ ಭೇಟಿ ಆಗ್ತೀನಿ. ಇದು ಬದುಕೆ You are my best friend. Thank you.